ಹಳ್ಳಿಯ ಅಜ್ಜಿ ಬೆಳಗ್ಗೆ ಬಿಸಿ ಬಿಸಿ ವಡೆಗಳನ್ನು ಮಾಡುತ್ತಾ ಕುಳಿತಿದ್ದಳು. ವಡೆಗಳ ಸುಗಂಧ ಎಲ್ಲೆಡೆ ಹರಡಿತು. ಹಸಿದ ಕಾಗೆ ಆ ವಾಸನೆಗೆ ಆಕರ್ಷಿತವಾಗಿ ಅಜ್ಜಿಯ ಮನೆಯ ಅಂಗಳಕ್ಕೆ ಹಾರಿ ಬಂತು. ಅಜ್ಜಿ ಅಡುಗೆ ಮಾಡುವುದನ್ನು ನೋಡಿ ಕಾಗೆ ತಟ್ಟೆಯಲ್ಲಿದ್ದ ವಡೆ ಹಿಡಿದು ಹಾರಿಹೋದಿತು. ಮರದ ಕೊಂಬೆಯ ಮೇಲೆ ಕುಳಿತು ಕಾಗೆ ಆ ವಡೆಯನ್ನು ಬಾಯಲ್ಲಿ ಬಿಗಿಯಾಗಿ ಹಿಡಿದುಕೊಂಡಿತ್ತು. ಅದನ್ನು ನೋಡಿ ಹತ್ತಿರದಲ್ಲಿದ್ದ ಬುದ್ಧಿವಂತ ನಾಯಿ ಒಂದು ಯುಕ್ತಿ ಹಾಕಿತು. ನಾಯಿ ಕಾಗೆಯ ಬಳಿ ಬಂದು, ಅಯ್ಯೋ, ಎಷ್ಟು ಸುಂದರವಾದ ಕಾಗೆ ನೀನು! ನಿನ್ನ ಗಾನವನ್ನು ಕೇಳಿದರೆ ಎಷ್ಟು ಚೆನ್ನಾಗಿರುತ್ತೆ. ಒಂದು ಹಾಡು ಹಾಡು, ನಿನ್ನ ಧ್ವನಿಯನ್ನು ಕೇಳಬೇಕೆಂದು ತುಂಬಾ ಇಷ್ಟ ಎಂದು ಹೊಗಳತೊಡಗಿತು. ನಾಯಿಯ ಹೊಗಳಿಕೆಗೆ ಮಾರುಹೋಗಿ ಕಾಗೆ ಗರ್ವದಿಂದ ತನ್ನ ಧ್ವನಿಯನ್ನು ತೋರಿಸಲು ಬಾಯಿ ತೆರೆಯಿತು. ತಕ್ಷಣವೇ ಬಾಯಲ್ಲಿದ್ದ ವಡೆ ಕೆಳಗೆ ಬಿತ್ತು. ಸಾವಕಾಶ ಕಾಯುತ್ತಿದ್ದ ನಾಯಿ ಆ ವಡೆಯನ್ನು ಕಸಿದುಕೊಂಡು ಓಡಿಹೋಯಿತು. ಕಾಗೆ ಮೋಸಹೋದದ್ದು ತಿಳಿದು ಬೇಸರದಿಂದ ರೆಕ್ಕೆಗಳನ್ನು ಬಡಿದುಕೊಂಡಿತು.